ದೆಹಲಿ ಅಂಗಳ ತಲುಪಿದ ಕಾಂಗ್ರೆಸ್ ಕುರ್ಚಿ ಫೈಟ್. ದಿಲ್ಲಿಗೆ ಬಂದಿಳಿದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನಾನು ಬಹಿರಂಗವಾಗಿ ಏನೂ ಹೇಳಲ್ಲ ಅಂತ ಎಐಸಿಸಿ ಅಧ್ಯಕ್ಷರು ಹೇಳಿರೋದು. ದಿಲ್ಲಿಗೆ ಬಂದಿಳಿದಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ. ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲಿಗೂ ಹೋಗಿ ಚರ್ಚೆ ಮಾಡಲ್ಲ, ದೆಹಲಿಯಲ್ಲಿ ಸಭೆ ಮಾಡಿದ್ರೆ ಚರ್ಚೆ ಆಗತ್ತೆ ಅಂತ ಖರ್ಗೆ ಹೇಳಿರೋದು. ರಾಹುಲ್ ಖರ್ಗೆ ಮುಖಾಮುಖಿಯಾಗಿ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿ ತಲುಪಿದ್ದಾರೆ. ರಾಜ್ಯ ಕಾಂಗ್ರೆಸ್ಸಿನ ಕುರ್ಚಿ ಸಂಘರ್ಷ ಈಗ ದೆಹಲಿ ಅಂಗಳಕ್ಕೆ ಶಿಫ್ಟ್ ಆಗಿದೆ. ಕಳೆದ ಐದು ದಿನದಿಂದ ಬೆಂಗಳೂರಿನಲ್ಲಿದ್ದ ಮಲ್ಲಿಕಾರ್ಜುನ್ ಖರ್ಗೆ ರಾಹುಲ್ ಗಾಂಧಿ ವಾಪಸ್ಸಾದ ನಂತರ ಈಗ ದೆಹಲಿ ತಲುಪಿದ್ದಾರೆ. ರಾಹುಲ್ ಗಾಂಧಿಯನ್ನ ಇವತ್ತು ಖರ್ಗೆ ಭೇಟಿ ಮಾಡಿ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ.
ಅದು ಇಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ ಮತ್ತು ಬಹಿರಂಗವಾಗಿ ಯಾವುದೇ ಮಾತನಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ. ನಾವು ವಿಶೇಷವಾಗಿ ನಾನು ಬಂದಿದ್ದಿಲ್ಲಿ ಟ್ವೆಂಟಿ ಸಿಕ್ಸ್ತ್ ನಮ್ಮ ನವೆಂಬರ್ ಕಾನ್ಸ್ಟಿಟ್ಯೂಷನ್ ಡೇ ಇದೆ, ಅದಕ್ಕಾಗಿ ನನಗೆ ಇನ್ವಿಟೇಷನ್ ಇದೆ. ಅದನ್ನು ಅಟೆಂಡ್ ಮಾಡಿ then ನಮ್ಮ ರಿವ್ಯೂ ಮೀಟಿಂಗ್ಸ್ ಇವೆ, ಅವೆಲ್ಲನೂ ಕೂಡ ಮಾಡಿಕೊಂಡು ಮುಂದೆ ಹೋಗ್ತೀವಿ.
ಸರ್, ರಾಹುಲ್ ಗಾಂಧಿ ಅವ್ರನ್ನ ಯಾವಾಗ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ನೋಡಿ, ಅವರು ನಿಮ್ಗೆಲ್ಲರಿಗೂ ಗೊತ್ತಿದೆ ಈ ಅಧ್ಯಕ್ಷರು ಎಲ್ಲಿ ಹೋಗಿ ಚರ್ಚೆ ಮಾಡಲ್ಲ. ಮೀಟಿಂಗ್ ಆದ.
ಖರ್ಗೆ ದೆಹಲಿಗೆ, ಡಿಕೆಶಿ ಬಣ ವಾಪಸ್ ಬೆಂಗಳೂರಿಗೆ. ದೆಹಲಿಯಿಂದ ಬೆಂಗಳೂರಿನತ್ತ ಡಿಕೆಶಿ ಆಪ್ತ ಶಾಸಕರು ಮುಖ ಮಾಡಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ರು dk shivakumar ಟೀಮ್ನ ಶಾಸಕರು. ಶಾಸಕರ ಭೇಟಿಗೆ ಸಮಯ ನೀಡಿಲ್ಲ ಹೈಕಮಾಂಡ್ ನಾಯಕರು. ಬಂದ ದಾರಿಗೆ ಸುಂಕ ಇಲ್ಲ ಅಂತ ರಾಜ್ಯದತ್ತ ಹೊರಟಿದ್ದಾರೆ ಶಾಸಕರು. ಏರ್ಪೋರ್ಟ್ನಲ್ಲೇ ಖರ್ಗೆಯನ್ನ ಭೇಟಿಯಾಗೋ ಯತ್ನ ಕೂಡ ವಿಫಲ ಆಗಿದೆ. ದೆಹಲಿಯಿಂದ ಬೆಂಗಳೂರಿಗೆ ಹೊರಟಿದ್ದಾರೆ dk shivakumar ಅವರ ಆಪ್ತ ಶಾಸಕರು. ಏರ್ ಇಂಡಿಯಾ ವಿಮಾನದಲ್ಲಿ ಬೆಂಗಳೂರಿನತ್ತ ಶಾಸಕರ ಟೀಮ್ ಹೊರಟಿದೆ. ಸಂಜೆ ಆರು ಮೂವತ್ತಕ್ಕೆ dk shivakumar ಆಪ್ತ ಶಾಸಕರು ಬೆಂಗಳೂರು ತಲುಪಲಿದ್ದಾರೆ. ಶಾಸಕರ ಭೇಟಿಗೆ ಹೈಕಮಾಂಡ್ ನಾಯಕರು ಸಮಯ ನೀಡಿಲ್ಲ. ಹೈಕಮಾಂಡ್ ನಾಯಕರ ಭೇಟಿಗೋಸ್ಕರ ಶಾಸಕರು ದೆಹಲಿಯಲ್ಲಿ ಕಾಯ್ತಾ ಇದ್ರು. ಸಮಯ ಸಿಕ್ಕಿಲ್ಲ, ಹಾಗಾಗಿ ಬಂದ ದಾರಿಗೆ ಸುಂಕ ಇಲ್ಲ ಅಂತ ರಾಜ್ಯದತ್ತ ಹೊರಟಿದ್ದಾರೆ. ಇವತ್ತು ಸಂಜೆ ಆರು ಮೂವತ್ತರ ವೇಳೆಗೆ ಬೆಂಗಳೂರನ್ನ ತಲುಪ್ತಾರೆ dk shivakumar ಅವರ ಆಪ್ತ ಶಾಸಕರು. ಏರ್ಪೋರ್ಟ್ನಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿಯಾಗಬೇಕು ಅನ್ನೋ ಯತ್ನ ನಡೆಸಿದ್ರು, ಅದು ವಿಫಲ ಆಗಿದೆ. ಬೆಂಗಳೂರಿನಲ್ಲಿದ್ದ ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿಗೆ ಹೋದ್ರು. ದೆಹಲಿಯಲ್ಲಿದ್ದಂತಹ dk shivakumar ಅವರ ಆಪ್ತ ಶಾಸಕರು ವಾಪಸ್ ಬೆಂಗಳೂರಿಗೆ ಬರ್ತಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅಂತ ಹೊರಟಿದ್ದ ಶಾಸಕರು ಭೇಟಿ ಸಾಧ್ಯ ಆಗಿಲ್ಲ, ವಾಪಸ್ ಆಗ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.